ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Pushpa chirag ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅಂದ್ಕೊಂಡು ನಾನು ವೀಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನನಗೆ ಸ್ವಲ್ಪ ಗಂಟ್ಲು ಪ್ರಾಬ್ಲಮ್ ಆಗಿರೋದ್ರಿಂದ ವಾಯ್ಸು ಸ್ವಲ್ಪ ಚೆನ್ನಾಗಿ ಬರ್ತಾ ಇಲ್ಲ. ಯಾರಾದರೂ ಹೊಸಬ್ರು ನನ್ನ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊತಾ ಇದ್ದೀನಿ. ನಾನು ನಮ್ಮ ಹಳ್ಳಿ ಕಡೆ ಒಂದು ದಿನಕ್ಕೆ ಎಷ್ಟು ಬ್ಲೌಸ್ನ ಸ್ಟಿಚ್ ಮಾಡ್ತೀನಿ ಮತ್ತು ಅದಕ್ಕೆ ಬೆಲೆ ಎಷ್ಟು ಅಂತ ನಾನು ಇವತ್ತಿನ ವೀಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನೀವು ನಿಮ್ಮ ಕಡೆ ಎಷ್ಟು ಬೆಲೆನ ತೊಗೋತಾರೆ ಒಂದು ಬ್ಲೌಸ್ಗೆ ಅಂತ ನೀವು ವಾಪಸ್ ರಿಟರ್ನ್ ನನಗೆ ಕಮೆಂಟ್ಸ್ನಲ್ಲಿ ತಿಳಿಸ್ಕೊಡಿ. ಅಂದರೆ ನೀವು ಜಾಸ್ತಿ ತೊಗೋತಾರ, ಕಡಿಮೆ ತೊಗೋತಾರ ಅಂತ. ನಾನು ನಮ್ಮ ಹಳ್ಳಿ ಸೈಡು ಎಷ್ಟು ಬ್ಲೌಸ್ಗೆ ಅಂದರೆ ಡಿಸೈನ್ ಬ್ಲೌಸ್ಗಾಗಿರ್ಬೋದು, ಪ್ಲೇನ್ ಬ್ಲೌಸ್ಗೆ, ಲೈನಿಂಗ್ ಬ್ಲೌಸ್ಗೆ ಎಷ್ಟು ತೊಗೋತೀನಿ ನಾನು ಒಂದು ಸ್ಟಿಚ್ ಮಾಡಿದ್ರೆ ಅಂತ ನಮ್ಮ ಹಳ್ಳಿ ಕಡೆ ಎಷ್ಟು ತೊಗೋತಾರೆ. ನಾನೇ ಅಂತಲ್ಲ, ಹಳ್ಳಿ ಸೈಡೆಲ್ಲ ಇಷ್ಟೇ, ಇದಕ್ಕಿಂತ ಕಡಿಮೆನೂ ಕೂಡ ತೊಗೋತಾರೆ. ಅದಕ್ಕೋಸ್ಕರ ನಾನು ಇವತ್ತು ನಾನು ಎಷ್ಟು ತೊಗೋತೀನಿ ಮತ್ತು ನಾನು ಒಂದು ದಿನಕ್ಕೆ ಎಷ್ಟು ಬ್ಲೌಸ್ ಹೊಲಿತೀನಿ, ನಾನು ಎಷ್ಟು ಸಂಪಾದನೆ ಮಾಡ್ತೀನಿ ಅಂತ ನಾನು ಇವತ್ತಿನ ವೀಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ನೀವು. ನಾನು ನಿಮಗೆ ಏನಾದರೂ ಬ್ಲೌಸ್ ಕಟ್ಟಿಂಗು, ಸ್ಟಿಚ್ಚಿಂಗು ಮತ್ತು ಬೇರೆ ಬೇರೆ ಥರ ವೀಡಿಯೋಗಳ ಬಗ್ಗೆ ಬೇಕು ಟೈಲರಿಂಗ್ ಬಗ್ಗೆ ಅಂತಂದರೆ ಅಪ್ಲೋಡ್ ಮಾಡಿದ್ದೀನಿ, ಹೋಗಿ ನೋಡಿ. ನೀವು ಕೂಡ ಫ್ರೀಯಾದ ಟೈಮಲ್ಲಿ ನೋಡಿಕೊಂಡು ಕಲ್ತ್ಕೊಳ್ಳಿ. ಮತ್ತು ಹೊಸಬ್ರು ಸ್ಟಾರ್ಟಿಂಗು ಟೈಲರಿಂಗ್ ಕಲಿಬೇಕಾದ್ರೆ ಏನೇನು ಮಾಡಬೇಕು ಅಂತಲೂ ಕೂಡ ನಾನು ವೀಡಿಯೋದಲ್ಲಿ ನಾನು ತಿಳಿಸ್ಕೊಟ್ಟಿದ್ದೀನಿ. ಅದನ್ನು ಕೂಡ ಹೋಗಿ ನೀವು ಕಲ್ತ್ಕೊಳ್ಳಿ, ಹೆಲ್ಪ್ ಆಗುತ್ತೆ ನಿಮಗೂ ಕೂಡ. ಮನೇಲಿ ನಾವು ಕೆಲಸ ಮುಗಿಸಿ ಸುಮ್ಮನೆ ಆರಾಮಾಗಿ ಕೂತಿರೋದ್ರ ಬದಲು ಈ ಥರ ಟೈಲರಿಂಗ್ ಕಲಿಯೋದ್ರಿಂದ ನಿಮಗೆ ಫ್ಯೂಚರಲ್ಲಿ ಹೆಲ್ಪ್ ಆಗುತ್ತೆ ಅಂತ ನಾನು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ನೋಡಿ. ಇದು ಬಂದುಬಿಟ್ಟು ತುಂಬ ಬಿಗ್ ಸೈಜ್ ಬ್ಲೌಸ್ ಇದು, ಲೈನಿಂಗ್ ಬ್ಲೌಸು. ನೋಡಿ, ಬ್ಲೌಸ್ ನೋಡ್ತಾ ಇರ್ಬೋದು, ಜಾಲರಿ ಥರ ಇದೆ. ಇದು ಲೈನಿಂಗ್ ಬ್ಲೌಸು, ಅಂದರೆ ತುಂಬ ಬಿಗ್ ಸೈಜ್ ಇದೆ. ನಾವು ಇದಕ್ಕೆ ಲೈನಿಂಗ್ ಹಾಕ್ಕೊಂಡಿದ್ದೀನಿ ನೋಡಿ. ಪ್ಲೈನ್ ಬ್ಲೌಸು ಏನು ಡಿಸೈನ್ ಇಲ್ಲ, ಲೈನಿಂಗ್ ಹಾಕ್ಕೊಂಡಿದ್ದೀನಿ. ಬ್ಯಾಕ್ ಸೈಡ್ ಬಂದು ಈ ಥರ ಡಿಸೈನ್ ಇಟ್ಟಿದ್ದೀನಿ, ನೋಡ್ತಾ ಇರ್ಬೋದಲ್ವಾ? ಈ ಶೇಪಲ್ಲಿ ಬ್ಯಾಕ್ ಸೈಡ್ ಬಂದು ಡಿಸೈನ್ ಇಟ್ಟಿದ್ದೀನಿ ನೋಡಿ. ಎಷ್ಟು ಚೆಂದ ಕಾಣ್ತಾ ಇದೆ ನೋಡಿ ಡಿಸೈನ್. ಇದು ಒಳ್ಳೆಯ ಅಂಬಾರಿ ಇರುತ್ತಲ್ಲ ಅರಮನೆ ಥರ, ಆ ಥರ ನಾನು ಡಿಸೈನ್ ಇಟ್ಟಿದ್ದೀನಿ ಬ್ಯಾಕ್ ಸೈಡು. ಮತ್ತು ಈ ಫ್ರಂಟು ಮಾಮೂಲಿ ನಾರ್ಮಲಾಗಿ ಇಟ್ಟಿದ್ದೀನಿ, ಲೈನಿಂಗ್ ಹಾಕ್ಕೊಂಡಿದ್ದೀನಿ. ಇದು ತುಂಬ ಬಿಗ್ ಸೈಜ್ ಇದೆ, ಆದರೂ ಕೂಡ ನಾನು ಇದಕ್ಕೆ ಇನ್ನೂರು ರೂಪಾಯಿ ತೊಗೋತೀನಿ. ಟೂ ಹಂಡ್ರೆಡ್ ರುಪೀಸ್ ಇದಕ್ಕೆ ನಮ್ಮ ಕಡೆ ನಮ್ಮ ಬೆಲೆ. ಬೇರೆ ಕಡೆ ಹಳ್ಳಿಗಳಲ್ಲೆಲ್ಲ ಬೇಕಾ ಒನ್ ಫಿಫ್ಟಿ ಕೂಡ ಇರುತ್ತೆ. ನಾನು ಬಂದು ಟೂ ಹಂಡ್ರೆಡ್ ತೊಗೋತಾ ಇದ್ದೀನಿ ಇದಕ್ಕೆ. ನೋಡಿ, ಅದೇ ಥರ ಇನ್ನೊಂದು ಬ್ಲೌಸ್ ಪೀಸು ನೋಡಿ, ಇದು ಕೂಡ ಜಾಲರಿ ಬ್ಲೌಸ್ ಪೀಸು. ಇದಕ್ಕೆ ಯಾವುದು ಡಿಸೈನ್ ಇಟ್ಟಿಲ್ಲ, ರೌಂಡ್ ಶೇಪ್ ಇಟ್ಟು ಇದಕ್ಕೆ ಒಂದು ಟ್ಯಾಗ್ ಕಟ್ಟಿದ್ದೀನಿ ನೋಡಿ. ಈ ಥರ ಡೋರಿ ಇಟ್ಟು ಈ ಥರ ಡೋರಿ ಇಟ್ಟು ಟ್ಯಾಗ್ ಕಟ್ಟಿದ್ದೀನಿ. ಇದಕ್ಕೂ ಕೂಡ ನಾನು ಬಂದುಬಿಟ್ಟು ಇನ್ನೂರು ರೂಪಾಯಿ ತೊಗೋತಾ ಇದ್ದೀನಿ. ಬೇರೆ ಕಡೆ ಲೈನಿಂಗ್ ಹಾಕೊಲಿತ್ತು ಅಂದರೆ ಸಿಟೀಲಿ ಮುನ್ನೂರೈವತ್ತು ರೂಪಾಯಿ ತೊಗೋತಾರೆ, ನಾನ್ನೂರು ತೊಗೋತಾರೆ. ಬರೀ ಏನು ಡಿಸೈನ್ ಇಲ್ದೇ ಲೈನಿಂಗ್ ಹಾಕಿ ಸ್ಟಿಚ್ ಮಾಡ್ತು ಅಂತಂದರೆ ಮುನ್ನೂರೈವತ್ತು ರೂಪಾಯಿ, ನಾನ್ನೂರು ರೂಪಾಯಿ ತೊಗೋತಾರೆ. ಇದಕ್ಕೆ ಬಂದು ನಾನು ಕಾ ಉಕ್ಸ್ ಪಟ್ಟಿ ಕಾಚಾ ಪಟ್ಟಿನ ಈ ಥರ ದಾರ ಹಾಕಿದ್ದೀನಿ. ಯಾಕಂದರೆ ಇದು ಜಾಲರಿ ಪೀಸ್ ಆಗಿರೋದ್ರಿಂದ ಈ ಥರ ದಾರ ಹಾಕಿದ್ದೀನಿ. ಮತ್ತು ಟ್ಯಾಗ್ ಕೂಡ ಬ್ಯಾ ಬ್ಲ್ಯಾಕ್ ಕಲರೇ ಕೂಡ ಇಟ್ಟಿದ್ದೀನಿ. ನಾನು ಮಾತ್ರ ನಮ್ಮ ಹಳ್ಳಿ ಸೈಡು ಇನ್ನೂರು ರೂಪಾಯಿ ತೊಗೋತೀನಿ. ಈ ಬ್ಲೌಸ್ ನೋಡಿ, ಇದು ಅವರು ಕೂಡ ಬ್ಲೌಸ್ ಪೀಸ್ ತೆಗೆದು ಕೊಟ್ಟಿರೋದು ಬೇರೆ ಇತ್ತ, ವೈಟ್ ಕಲರ್ ಇದೆ. ಇದಕ್ಕೆ ಬಂದು ನನ್ನ ಸ್ಲೀವ್ಗೆ ಸಣ್ಣದು ಇವಾಗ ಬರ್ತಾ ಇದೆಯಲ್ಲ ಫ್ಯಾಷನ್, ಇವಾಗೆಲ್ಲ ಟ್ರೆಂಡ್ ಇದೇ ಥರ ಇರೋದು ಜಾಸ್ತಿ. ಸ್ಲೀವ್ ಹತ್ರ ಬಫ್ ಇಡ್ತಾರೆ, ತೋಳಲ್ಲಿ ಮೇಲ್ಗಡೆ ಮಾತ್ರ ಬಫ್ ಇಡ್ತಾರೆ. ಮೊದಲು ಸುತ್ತ ಇಡ್ಸ್ಕೊತಾ ಇದ್ರು, ಇವಾಗ ಮೇಲ್ಗಡೆ ಮಾತ್ರ ಬಫ್ ಇಡ್ತಾರೆ. ನೋಡಿ, ಇದು ಕೂಡ ಎರಡು ಸೈಡು ನಾನು ಬಫ್ ಇಟ್ಟಿದ್ದೀನಿ. ಇದು ಮುಂದೆ ಏನಿಲ್ಲ, ಸಿಂಪಲಾಗಿ ಒಂದು ಲೇಸ್ ಹಾಕಿದ್ದೀನಿ. ಮತ್ತು ಹಿಂದೆ ಬಂದು ನೀವು ಡಿಸೈನ್ ನೋಡ್ತಾ ಇರ್ಬೋದು. ಇಲ್ಲಿ ನೋಡಿ, ಕ್ಲಿಯರಾಗಿ ಕಾಣುತ್ತೆ ಡಿಸೈನು. ಇದು ಒಂದು ಈ ಥರ ಸ್ಕ್ವೇರ್ ಟೈಪಲ್ಲಿ ಇಟ್ಟು ಬಾಕ್ಸ್ ಟೈಪಲ್ಲಿ ನೋಡಿ ಡಿಸೈನ್ ಯಾವಾಗ ಕಾಣ್ತಾ ಇದೆ. ಈ ಥರ ಸ್ಕ್ವೇರ್ ಈ ಥರ ಈ ಟೈಪಲ್ಲಿ ಇಟ್ಟು ಇದಕ್ಕೆ ನಾನು ಈ ಥರ ಮಾಡಿದ್ದೀನಿ ವರ್ಕು. ನೋಡಿ ಎಷ್ಟು ಚೆನ್ನಾಗಿ ಅಂದರೆ ಇಲ್ಲಿ ಪಟ್ಟಿಗೆ ಹಾಕಿ ಸಣ್ಣ ಸಣ್ಣ ಪೀಸಲ್ಲಿ ಟ್ಯಾಗ್ ಮಾಡಿ ಇದರೊಳಗಡೆ ಸ್ಟೋನ್ ಹಾಕಿದ್ದೀನಿ. ತುಂಬ ನೀಟಾಗಿ ಕಾಣುತ್ತೆ, ತುಂಬ ಚೆನ್ನಾಗಿ ಅಗಲಾಗಿ ಅವ್ರ ಬೆನ್ನೆ ಎಷ್ಟು ಅಗಲ ಇದೆ ಅಷ್ಟು ಅಗಲ ಕೂಡ ಕುತ್ಕೊಳ್ಳುತ್ತೆ. ತುಂಬ ಡೀಪಾಗಿ ಕೂಡ ಇದೆ. ಇದಕ್ಕೆ ಬಂದ್ಬಿಟ್ಟು ನಾನು ತ್ರೀ ಹಂಡ್ರೆಡ್ ತೊಗೋತಾ ಇದ್ದೀನಿ ಅಷ್ಟೇ. ಟೂ ಹಂಡ್ರೆಡ್ ಬ್ಲೌಸ್ಗೆ ಮತ್ತು ಲೇಸ್ ಹಾಕಿದ್ದೀನಿ, ಟ್ಯಾಗ್ ಇಟ್ಟಿದ್ದೀನಿ, ಮತ್ತು ಈ ಥರ ಡಿಸೈನ್ ಮಾಡಿರೋದಕ್ಕೆ ನಾನು ತ್ರೀ ಹಂಡ್ರೆಡ್ ತೊಗೋತಾ ಇದ್ದೀನಿ. ಇದಕ್ಕೆ ತುಂಬ ಚೆನ್ನಾಗಿದೆ, ನೀವು ಬೇಕಾದ್ರೆ ಟ್ರೈ ಮಾಡ್ಕೊಳ್ಳಿ, ಟ್ರೈ ಮಾಡಿ ಸ್ಟಿಚ್ ಮಾಡಿ ನೋಡಿ, ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ಇಲ್ಲಿ ಸಿಂಪಲಾಗಿ ಬಫ್ ಕೂಡ ಇಟ್ಟಿದ್ದೀನಿ. ಇದಕ್ಕೆ ಬಂದು ನಾನು ತ್ರೀ ಹಂಡ್ರೆಡ್ ಅಂದರೆ ಮುನ್ನೂರು ರೂಪಾಯಿ ತೊಗೋತಾ ಇದ್ದೀನಿ. ಸಿಟೀಲಿ ಈ ಥರ ಹೊಲಿತು ಅಂತಂದರೆ ನಾ ಪ್ಲೇನ್ ಬ್ಲೌಸ್ಗೆ ಮುನ್ನೂರೈವತ್ತು ರೂಪಾಯಿ ತೊಗೋತಾರೆ, ಆರುನೂರು ಏಳ್ನೂರು ರೂಪಾಯಿನೇ ತೊಗೋತಾರೆ. ನಮ್ಮ ಹಳ್ಳಿ ಕಡೆ ಬಂದು ತ್ರೀ ಹಂಡ್ರೆಡ್ ತೊಗೋತಾ ಇದ್ದೀನಿ. ಇದು ಕೂಡ ಮಾಮೂಲಿ ಬ್ಲೌಸೇ, ಯಾವುದೇ ಥರ ಡಿಸೈನ್ ಗಿಸೈನ್ ಏನೂ ಇಲ್ಲ. ಇದಕ್ಕೂ ಕೂಡ ನಾನು ಮಳಿ ನೋಡಿ ಇನ್ನೂರು ರೂಪಾಯಿ ತೊಗೋತಾ ಇದ್ದೀನಿ ಲೈನಿಂಗ್ ಬ್ಲೌಸು. ಇನ್ನೊಂದು ಬಂದು without lining blouse. Without lining ಬ್ಲೌಸ್ಗೆ ಬಂದು ಒಂದೊಂದು ಸೈಡು ನೂರತ್ತು ರೂಪಾಯಿ ತೊಗೋತಾರೆ, ಒಂದೊಂದು ಸೈಡ್ ಎಂಬತ್ತು ತೊಗೋತಾರೆ, ಒಂದೊಂದು ಸೈಡ್ ಅರವತ್ತು ತೊಗೋತಾರೆ. ನಾನು ಬಂದಿದ್ದಕ್ಕೆ ವಿತೌಟ್ ಲೈನಿಂಗ್ ಬ್ಲೌಸ್ಗೆ ಬಂದು ನಾನು ನಾನು ಎಂಬತ್ತು ರೂಪಾಯಿ ತೊಗೋತಾ ಇದ್ದೀನಿ. ಇನ್ನು ಕೆಲವು ಕಡೆ ನೂರು ರೂಪಾಯಿ ತೊಗೋತಾರೆ, ನೂರೈವತ್ತು ರೂಪಾಯಿ ಕೂಡ ತೊಗೋತಾರೆ. ಬಟ್ ನಾನು ಬಂದು ಎಂಬತ್ತು ರೂಪಾಯಿ ತೊಗೋತೀನಿ ಇದಕ್ಕೆ. ವಿತೌಟ್ ಲೈನಿಂಗ್ ಬ್ಲೌಸ್ಗೆಲ್ಲ ತುಂಬ ಟೈಮ್ ಹಿಡಿಯುತ್ತೆ, ಅದಕ್ಕೋಸ್ಕರ ಜಾಸ್ತಿ ದುಡ್ಡು ತೊಗೋತಾರೆ, ನೂರತ್ತು ರೂಪಾಯಿ ತೊಗೋತಾರೆ. ಅದಕ್ಕೂ ನಾನು ನೂರೈವತ್ತು ರೂಪಾಯಿ ಕೂಡ ತೊಗೋತಿದ್ದಾರೆ, ಆದರೆ ನಾನು ಬಂದುಬಿಟ್ಟು ಎಂಬತ್ತು ರೂಪಾಯಿ ತೊಗೋತೀನಿ.
ಇದು ಕೂಡ ಲೈನಿಂಗ್ ಬ್ಲೌಸು ಸುಮ್ಮನೆ ಈ ಥರ ಇಟ್ಟು ಇಲ್ಲೊಂದು ಟ್ಯಾಗ್ ಇಟ್ಟಿದ್ದೀನಿ. ಇದಕ್ಕೂ ಕೂಡ ನಾನು ಅದಕ್ಕೆ ಯಾವುದೇ ರೀತಿ ಎಕ್ಸ್ಟ್ರಾ ಚಾರ್ಜ್ ಮಾಡ್ತಾಯಿಲ್ಲ, ಬರೀ ಇನ್ನೂರು ರೂಪಾಯಿ ಕೂಡ. ಅಂದರೆ ಸಿಂಪಲಾಗಿ ಒಂದು ಟ್ಯಾಗ್ ಇಟ್ಟಿರೋದ್ರಿಂದ ನಾನು ಇನ್ನೂರು ರೂಪಾಯಿನೇ ತೊಗೋತಾ ಇದ್ದೀನಿ. ಏನಾದರೂ ನಾನು ಲೇಸ್ ಹಾಕಿ ಲೇಸ್ ವರ್ಕ್ ಮಾಡ್ತು ಅಂತಂದರೆ ಬ್ಲೌಸು ಮಾತ್ರ ಟೂ ಹಂಡ್ರೆಡ್ ತೊಗೋತೀನಿ. ಎಷ್ಟು ಖರ್ಚಾಗುತ್ತೆ ಅದ್ರ ಮೇಲೆ ನಾನು ಬಂದ್ಬಿಟ್ಟು ಮೂವತ್ತು ರೂಪಾಯಿ ಎಕ್ಸ್ಟ್ರಾ ತೊಗೋತೀನಿ. ಅಂದರೆ ಒಂದು ಇಪ್ಪ ಲೇಸಿಂದ ಸ್ಟೋನಿಂದ ಎಲ್ಲ ಒಂದು ಇಪ್ಪತ್ತು ಮೂವತ್ತು ರೂಪಾಯಿ ಖರ್ಚಾಗಿತ್ತು ಅಂತಂದರೆ ಅದಕ್ಕೆ ಒಂದು ಎಕ್ಸ್ಟ್ರಾ ಸೇರಿಸಿ ಒಂದು ಮೂವತ್ತು ರೂಪಾಯಿ ನಾನು ಸ್ಟಿಚ್ ಮಾಡೋಕ್ಕೋಸ್ಕರ ಒಂದು ಮೂವತ್ತು ರೂಪಾಯಿ ಎಕ್ಸ್ಟ್ರಾ ತೊಗೋತೀನಿ. ನಾನು ಒಂದು ದಿನಕ್ಕೆ ಬಂದು ನಾನು ಒಂದು ದಿನದಲ್ಲಿ ಆರು ಬ್ಲೌಸ್ ಸ್ಟಿಚ್ ಮಾಡಿದ್ದೀನಿ. ನೋಡಿ, ಒಂದು ಎರಡು ಮೂರು ನಾಲ್ಕು ಐದು ಆರು ಬ್ಲೌಸ್ ಸ್ಟಿಚ್ ಮಾಡಿದ್ದೀನಿ ನಾನು ಒಂದು ದಿನಕ್ಕೆ ಆರು ಬ್ಲೌಸು. ಕೆಲವು ಸಲ ನಾನು ಹತ್ತು ಬ್ಲೌಸು ಕೂಡ ಸ್ಟಿಚ್ ಮಾಡ್ತೀನಿ, ಕೆಲವು ಸಲ ಎಂಟು ಬ್ಲೌಸು ಸ್ಟಿಚ್ ಮಾಡ್ತೀನಿ. ಇವಾಗ ಬಂದ್ಬಿಟ್ಟು ಆರು ಬ್ಲೌಸ್ ಸ್ಟಿಚ್ ಮಾಡಿದ್ದೀನಿ. ಎರಡು ಏಳ್ನೂರು ಇನ್ನೂರು ನಾನ್ನೂರು ಆರುನೂರು ಎಂಟುನೂರು ಸಾವಿರದ ನೂರು ಸಾವಿರದ ಇನ್ನೂ ಸಾವಿರದ ನೂರ ಎಂಬತ್ತು ರೂಪಾಯಿ. ಅಂದರೆ ಅಲ್ಲಿಗೆ ಇಪ್ಪತ್ತು ರೂಪಾಯಿ ಕಡಿಮೆ ಸಾವಿರದ ಇನ್ನೂರು ರೂಪಾಯಿ ನಾನು ಸಂಪಾದನೆ ಮಾಡ್ತೀನಿ ಡೈಲಿ. ಅಂದರೆ ದಿನಕ್ಕೆ ನಾನು ಸಾವಿರದ ಇನ್ನೂರು ರೂಪಾಯಿ ಸಂಪಾದನೆ ಮಾಡ್ತೀವಿ. ನಮಗೆ ಅಂದರೆ ಬ್ಲೌಸ್ ಸೀಸನ್ ಇದ್ದಾಗೆ ಬ್ಲೌಸ್ ಬರ್ತವೆ, ಸೊ ಸೀಸನ್ ಇಲ್ಲ ಅಂದರೆ ಬ್ಲೌಸ್ ಬರಲ್ಲ. ಸೀಸನ್ ಇರಬೇಕಾದ್ರೇ ನಾನು ಬ್ಲೌಸ್ಗಳನ್ನೆಲ್ಲ ಸ್ಟಿಚ್ ಮಾಡ್ಕೋತೀನಿ. ಯಾರು ಕೊಟ್ಟರು ಕೂಡ ಬೇಡ ಕೊಡ ಬೇಡಿ ಅಂತನ್ನಲ್ಲ, ನಾನು ಈಸ್ಕೊಂಡು ನಾನು ಸ್ಟಿಚ್ ಮಾಡ್ತೀನಿ. ದಿನಕ್ಕೆ ನಾನು ಸಾವಿರದ ಇನ್ನೂರು ರೂಪಾಯಿ ಸಂಪಾದನೆ ಮಾಡ್ತೀನಿ. ನಾನು ಒಂದು ದಿನಕ್ಕೆ ಆರು ಬ್ಲೌಸ್ ಕೂಡ ಸ್ಟಿಚ್ ಮಾಡ್ತೀನಿ. ಕೆಲವು ಸಲ ಎರಡು ಬ್ಲೌಸು ಕೂಡ ಸ್ಟಿಚ್ ಮಾಡಿದ್ದೀನಿ ಅಷ್ಟೇ. ಯಾಕಂದರೆ ನಮ್ಗೆ ಯಾವ ಥರ ಆಗುತ್ತೆ ಅದ್ರ ಮೇಲೆ ಕೆಲವು ಸಲ ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಇದ್ದಾಗೆಲ್ಲ ಎರಡು ಮೂರು ಅಷ್ಟೇ. ಇನ್ನು ಕೆಲವು ಸಲ ಹಬ್ಬದ ಸೀಸನ್ಗಳಲ್ಲೆಲ್ಲ ನೈಟು ಹತ್ತು ಗಂಟೆ ಹನ್ನೊಂದು ಗಂಟೆ ಹನ್ನೆರಡು ಗಂಟೆ ಒಂದು ಗಂಟೆ ತನಕ ಹೊಲ್ದು ಹನ್ನೆರಡು ಹದಿಮೂರು ಹದಿನೈದು ಬ್ಲೌಸ್ ತನಕ ಹೊಲ್ದಿದ್ದೀನಿ ನಾನು. ಲೈನಿಂಗ್ ಬ್ಲೌಸ್ ಆದರೆ ಬೇಗ ಸ್ಟಿಚ್ ಮಾಡ್ಬೋದು, ವಿತೌಟ್ ಲೈನಿಂಗ್ ಬ್ಲೌಸ್ ಆದರೆ ಸ್ವಲ್ಪ ಟೈಮ್ ಹಿಡಿಯುತ್ತೆ ಲೈನಿಂಗ್ ಇಲ್ಲದಾದರೆ. ಅದಕ್ಕೋಸ್ಕರ ಈಗ ಜಾಸ್ತಿ ಯಾರೂ ವಿತೌಟ್ ಲೈನಿಂಗು ಇಸ್ಕೊಂಡು ಸ್ಟಿಚ್ ಮಾಡಲ್ಲ. ಆದರೂ ಕೂಡ ನಾನು ವಿತೌಟ್ ಲೈನಿಂಗ್ ಬ್ಲೌಸ್ಗಳ್ನು ಕೂಡ ಸ್ಟಿಚ್ ಮಾಡ್ತೀನಿ. ತುಂಬ ಅಂದರೆ ನಮಗೆ ಎಷ್ಟೇ ಅಂದರೆ ತುಂಬ ರಿಸ್ಕ್ ತೊಗೊಳಕ್ಕೆ ಹೋಗಬೇಡಿ. ನೋಡಿ, ಇದು ತುಂಬ ಫ ಡೋರಿ ಇದು ಬೇರೆ ಥರ ಕಟ್ಟಿದ್ದೀನಿ ಈ ಥರ. ತುಂಬ ರಿಸ್ಕ್ ತೊಗೊಂಡು ಕೂಡ ಸ್ಟಿಚ್ ಮಾಡೋಕ್ಕಾಗಲ್ಲ, ಯಾಕಂದರೆ ಹೆಲ್ತ್ ಇಂಪಾರ್ಟೆಂಟು. ನಮ್ಮ ಹೆಲ್ತ್ ಹೇಗಿರುತ್ತೆ ಅಂತ ಹೇಳೋಕ್ಕೋಗಲ್ಲ. ಅದಕ್ಕೋಸ್ಕರ ನಾನು ಒಂದು ವೀಡಿಯೋ ಮಾಡಿ ಹಾಕಿದ್ದೀನಿ. ಎಳ್ನೀರು ಕುಡೀರಿ, ಮತ್ತು ಮಜ್ಜಿಗೆ ಕುಡೀರಿ, ಈ ಥರ ತಂಪು ಪಾನೀಯಗಳನ್ನ ಸೇವಿಸ್ತಾ ಇರಿ, ಏನೂ ಆಗಲ್ಲ. ಟೈಲರಿಂಗ್ ಮಾಡೋರು ಯಾವುದೇ ರೀತಿ ಹೀಟ್ ಆಗಲ್ಲ, ಏನೂ ಪ್ರಾಬ್ಲಮ್ ಆಗಲ್ಲ. ನೀವು ಕೂಡ ಈ ಥರ ನೀವೇ ಓನಾಗಿ ವೀಡಿಯೋಸ್ಗಳು ನೋಡಿ ನೋಡಿ ಟೈಲರಿಂಗ್ ಮಾಡೋದನ್ನ ಕಲ್ತ್ಕೊಂಡ್ರೆ ನಿಮ್ಮ ಬ್ಲೌಸ್ಗಳನ್ನ ನೀವು ಸ್ಟಿಚ್ ಮಾಡಿಕೊಂಡು ನೀವು ಅಮೌಂಟ್ ಕೂಡ ಉಳಿಸ್ಕೋಬೋದು ಅಂತ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ನಿಮ್ಮ ನಿಮ್ಮ ಸಪೋರ್ಟು ನಮಗೆ ಮುಖ್ಯ. ಎಲ್ಲೂ ವೀಡಿಯೋನ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ ಅಂತ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಂಡು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಬಾಯ್.